ನನ್ನ ನೆರವು ಬೇಕಾಯ್ತಲ್ಲ, ಎಲ್ಲ ವಾಲ್ಯೂಮಲ್ಲೂ ನನ್ನ ಹೆಸರು ಹಾಕಿದಾರಲ್ಲ, ಆಗ ಇವನು ಎಲ್ಲೋ ಹೋಗಿದ್ದ, ಅಡಿಗರನ್ನು ನೀನು ನೋಡಿದ್ದೀಯೋ, ಬೇಂದ್ರೆಯನ್ನು ನೀನು ನೋಡಿದ್ದೀಯೋ ಅಂತ ಅವನು ಯಾವನೋ ಬರ್ಕೊಂಡಿದ್ದಾನಲ್ಲ, ಸ್ವಲ್ಪ ಬಂದು ಮುಖ ತೋರ್ಸಪ್ಪ ಎಲ್ಲಾದರೂ. ನಮ್ಮಿಬ್ಬರನ್ನು ಬ್ರಾಹ್ಮಣವಾದಿಗಳು, ಮನುವಾದಿಗಳು, ಹಾಳು ಮೂಳು ಏನೇನೋ ಇದೆಯಾ ಎಲ್ಲ ಅದು ಜಪ ಮಾಡ್ತವೆ ಮುಂದೆ ಕೂತ್ಕೊಂಡು, ಅದು ಬಿಟ್ಟು ಇನ್ನೇನು ಅವ್ರಿಗೆ ಗೊತ್ತಿಲ್ಲ. ನಾವು ಬ್ರಾಹ್ಮಣರು ಗಾಯತ್ರಿ ಮಂತ್ರ ಹೇಳ್ದಂಗೆ ಆ ಗಾಯತ್ರಿ ಮಂತ್ರ ವಿಶ್ವಾಮಿತ್ರ, ಅವನು ಯಾವನು ಶೂದ್ರ ಅದನ್ನ ಮಾಡಿರೋದು. ಎಲ್ಲ ಬ್ರಾಹ್ಮಣರೇ ಹೊಡ್ಕೊಂಡು ಹೋದ್ರು, ಬ್ರಾಹ್ಮಣರೇ ಹೊಡ್ಕೊಂಡು ಎಷ್ಟು ದಿನ ಹಂಗೆ ಮಾಡ್ತೀರಿ? ನಿಮ್ಗೆ ಎಷ್ಟು ಜನ ಹೆಂಡ್ತೀರು, ಅದ್ರಲ್ಲಿ ಬ್ರಾಹ್ಮಣರು ಇಲ್ವಾ? ನೀವೆಲ್ಲ ಮದುವೆ ಆಗಿರೋದು ಬ್ರಾಹ್ಮಣರನ್ನಲ್ವಾ? ಹರಾಜಿಗೆ ಹಾಕ್ಬಿಡ್ತೀನಿ. ಅವನು ಯಾವನ ಮೆಂಟಲ್ ಮೆಂಟಲ್ ಅಂತಾನ, ಮೆಂಟಲ್ ಆಗಿಯೇ ಸತ್ಯ ಹೇಳೋದಕ್ಕೆ ಸಾಕ್ರೇಟಿಸ್ ಥರ ಅವತಾರ ಎತ್ತಿದ್ದೀನಿ ಕರ್ನಾಟಕದಲ್ಲಿ ನಾನು. ಸತ್ಯ ಹೇಳೇ ಸಾಯೋದು, ನನಗಿನ್ನೇನೂ ಬೇಕಿಲ್ಲ, ನನಗೆ ಸತ್ಯ ಹೇಳಕ್ ಬಿಡಿ, ನಾವು ಹೇಳ್ತೀವಿ. ನಾನು ಒಬ್ಬ ಪ್ರಕಾಶಕನಾಗಿ ಈಗಾಗಲೇ ಸೂರಂ ಎಕ್ಕುಂಡಿಯವರ ಬೆಳ್ಳಕ್ಕಿಗಳನ್ನು ನಾನೇ ಸ್ವಂತ ದುಡ್ಡು ಹಾಕಿ ಪ್ರಕಟಿಸಿದೆ. ನಾಮಕಾವಸ್ಥೆಗೆ ಅದನ್ನು ಕಾಂತಾವರ ಕನ್ನಡ ಸಂಘದ ಹೆಸರು ಹಾಕ್ಕೊಂಡಿದ್ದೆ. ಹೊಗ್ಸಾಲೆಯವರು ಸ ಭಾಳ ಸಹಕರಿಸಿದರು, ಅದನ್ನು ಬರೆದೇ ಅವರು ಬರ್ಕೊಂಡಿದ್ದಾರೆ. ಹರಿಹರಪ್ರಿಯ ಅವರು ನಮ್ಮ ಕಾಂತಾವರ ಕನ್ನಡ ಸಂಘದ ನಿರ್ದೇಶಕರಾಗಿ, ಪ್ರಕಟಣಾ ವಿಭಾಗದ ನಿರ್ದೇಶಕರಾಗಿದ್ದರು ಅಂತ ಬರ್ಕೊಂಡಿದ್ದಾರೆ. ಸಂತೋಷ. ಅಲ್ಲಿ ಬೇಕಾಷ್ಟು ಕಾರ್ಯಕ್ರಮಗಳನ್ನು ನಾನು ಮಾಡಿಸಿದ್ದೀನಿ, ಅದ್ಯಾವುದು ಈಗ ಬೇಡ, ಅದು ಈ ಇದಕ್ಕೆ ಸೇರೋದಿಲ್ಲ ಅದು ವಿಷಯಕ್ಕೆ. ಆಮೇಲೆ ಎರಡನೇದಾಗಿ ಅಂದರೆ ಗೋಪಾಲಕೃಷ್ಣ ಅಡಿಗರಿಗೂ ನನಗೂ ನಿಕಟ ಸಂಪರ್ಕ ಇತ್ತು. ಅವರು ನನ್ನನ್ನು ಒಪ್ತಾ ಇದ್ರೋ ಅಥವಾ ನಾನು ಅವ್ರನ್ನ ವಿರೋಧಿಸ್ತಾ ಇದ್ನೋ ಅದು ಮುಖ್ಯ ಅಲ್ಲ, ಒಡನಾಟ ಅನ್ನೋದು ಇತ್ತು ಅನ್ನೋದು ಬಹಳ ಮುಖ್ಯವಾದ್ದು.
ತಾತ್ವಿಕ ವಿರೋಧ ಬೇರೆ, ಮನುಷ್ಯನ ಒಡನಾಟದ
ಅದು ಬೇರೆ, ಇದು ಬೇರೆ. ಹೌದು, ನಾನು ಎಲ್ಲರ ಜೊತೆನೂ, ನೀವು ಹೇಳಿದ್ನಲ್ಲ, ನಿಮ್ಮ ನೀನು ಕೇಳಿದ್ದಕ್ಕೆ ಹೇಳ್ತೀನಿ. ಡಾಕ್ಟರ್ ಎಚ್ ಕೆ ರಂಗನಾಥ್ ಅವರು ಇದ್ದರು. ಅವ್ರು ಯಾವುದೋ ಒಂದು ಸಮಾರಂಭಕ್ಕೆ ಅಪ್ಪ ನೀನು ಬರಬೇಕು ಅಂದರು. ಸೊ ಬರ್ತೀನಿ ಸರ್, ಇನ್ನು ಯಾರ್ಯಾರು ಬರ್ತಾರೆ ಅಂತ ಕೇಳಿದೆ. ರವಿ ಬೆಳಗೆರೆ ಬರ್ತಾರೆ ಅಂದರು. ನೀವು ದಯವಿಟ್ಟು ರವಿ ಬೆಳಗೆರೆ ಕೇಳಿ, ನಾನು ಬರೋದಾದರೆ ಆತ ಬರೋದಿಲ್ಲ, ನಾನು ಬರಬಹುದಾ ಇಲ್ವಾ ಅಂತ. ಇಲ್ಲ ಇಲ್ಲ ಹೇಳಿದ್ದೀನಿ, ಹರಿಹರಪ್ರಿಯ ಬರ್ತಾರೆ ಅಂತ. ಹಾಂ ಬರ್ತಾರೆ, ಅವತ್ತು ಬರಲೇ ಇಲ್ಲ. ಸೊ ಈ ಥರ ಆಗ್ಬಿಡುತ್ತೆ. ಸೊ ನಾವು ಒಪ್ಪಿದ್ರು ನಾನು ಯಾರ ಜೊತೆ ಬೇಕಾದರೂ ವೇದಿಕೆ ಹಂಚ್ಕೊಳ್ಳೋದಕ್ಕೆ ಸಿದ್ಧ, ನಾನು ಏನು ಹೇಳಬೇಕೋ ಹೇಳೋಕ್ಕೂ ಸಿದ್ಧ, ಅದರಲ್ಲೇನೂ ಇಲ್ವೇ ಇಲ್ಲ. ಹಾಗೆ ಅಡಿಗರು ಕೂಡ ನನ್ನ ಎಷ್ಟೋ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಸಣ್ಣ ಪುಟ್ಟದ್ದು. ಶೇಷಾದ್ರಿ ಗವಾಯಿಗಳು ಅಂದರೆ ನಮ್ಮ ಮೇಷ್ಟ್ರ ಮನೆಯಲ್ಲೇ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದೆ, ಅವ್ರು ಬಂದಿದ್ದರು, ಕರ್ಕೊಂಡು ಹೋದೆ, ಬಂದಿದ್ದರು ಅವರು. ಅವರು ಆ ಥರದ ಬಡಾಯಿ ಜಂಬ ಇದ್ದ ಮನುಷ್ಯ ಅಲ್ಲ, ಆದರೆ ಅವ್ರದ್ದೇ ಆದ ಒಂದು ಇದಿತ್ತು, ಅವ್ರದ್ದೇ ಆದ ಒಂದು ವಲಯ, ಕೂಟ ಇತ್ಯಾದಿ ಇತ್ಯಾದಿ ಇತ್ತು.
ವಲಯ
ಅದಕ್ಕೆ ನಾವೇನು ಇದಿಲ್ಲ, ನಮ್ಮನ್ನು ಅಲ್ಲಿ ಸೇರಿಸ್ತಾ ಇರಲಿಲ್ಲ ಅವರು. ಈ ಉದಾಹರಣೆ ಎಮ್ ಎನ್ ವ್ಯಾಸರಾವ್ ಮನೆಯಲ್ಲಿ ಯಾವಾಗಲೂ ಅವರು ಕೋ ಅದು ಇದು ನಡೆಯೋದು ಸಲ್ಲಾಪಗಳು. ನನ್ನನ್ನು ಅಲ್ಲೇನು ಅವ್ರು ಇದು ಮಾಡ್ತಾ ಇರಲ್ಲ. ವ್ಯಾಸರಾವು ನಾನು ಭಾಳ ಕ್ಲೋಸ್ ಫ್ರೆಂಡ್ಸ್ ಇದ್ದು, ಆದರೂ ಅಡಿಗರು ಬರ್ತಾರಪ್ಪ ಅಂತ ಇದ್ದ ಅವನು ಅಷ್ಟೇ. ಬೇಡ, ನಾನು ಇಲ್ಲಿ ವಿಷಯ ಹೇಳೋದೇನು ಅಂದರೆ, ಅಡಿಗರ ಒಂದು ಒಂದು ಲೇಖನ ಅಥವಾ ಅದು ಪ್ರತಿಭಟನಾ ಲೇಖನ ಸಾಹಿತ್ಯ ಪರಿಷತ್ತಿನ ವಿರುದ್ಧ ಯಾವ್ಯಾವ ಪತ್ರಿಕೆಗೂ ಫೋನ್ ಮಾಡಿ ಕೇಳಿದ್ದಾರೆ, ಯಾರೂ ಹಾಕಲ್ಲ ಸರ್, ಬೇಡ ಸರ್ ಈ ಪ್ರತಿಭಟನೆ ಅದೆಲ್ಲ ಬೇಡ ಅಂತ.
ಪ್ರಕಟಿಸಿಲ್ಲ.
ಮತ್ತೆ ಏನು ಮಾಡೋದು ಗೊತ್ತಾಗಲಿಲ್ಲ. ನಾನು ಆಕಸ್ಮಿಕ ಅವ್ರ ಮನೆಗೆ ಹೇಗೆ ಹೋಗ್ತಾ ಇದ್ನೋ ಹಾಗೆ ಹೋದೆ. ಅವಾಗ ಅವ್ರು ಹೇಳಿದ್ರು, ಏನಯ್ಯ ಎಂಥ ಪತ್ರಿಕೆನಯ್ಯ, ಅವ್ರೊಂಥರ ಇದು ಮಾತಾಡಿದ್ರು, ಶಾನ್ಭೋಗ್ರ ಥರ ಮಾತಾಡೋರು. ಏನ ಸರ್ ಏನು ಮಾಡಬೇಕು ಅದಕ್ಕೆ? ಇಲ್ಲ, ಅವತ್ತು ಹಂಚ್ಬೇಕು, ಅದನ್ನು ಜನಕ್ಕೆ ತಲುಪಬೇಕು ಬಂದವರಿಗೆ. ಸಾಹಿತ್ಯ ಪರಿಷತ್ತಿಗೆ ಒಂದು ಕರ್ತವ್ಯ ಸಂಹಿತೆ ಅನ್ನೋದನ್ನು ನಾವು ಹೇಳಬೇಕು, ಹೇಳದೇ ಇದ್ರೆ ಹೇಗೆ ಅಂತ. ನಾ ಹೇಳಿದೆ, ನಾನು ಪ್ರಕಟಿಸ್ಬೋದಾ ಅಂದೆ. ನೀನು ಹೆಂಗೆ ಪ್ರಕಟಿಸ್ತೀಯ, ನಾಳೆ ತಾನೇ ಕಾರ್ಯಕ್ರಮ, ನಿಮಗೆ ಯಾಕೆ, ನಾನು ಹಂಚಿದ್ರೆ ಸರಿನಾ ಇಲ್ವ? ಆಯಿತು ತಗೊಂಡೋಗು ಕೊಟ್ಟರು. ತುಂಬ ಚೆನ್ನಾಗಿ ಬರೆಯೋರು, ಅಕ್ಷರಗಳು ಸ್ಫುಟವಾಗಿ ಸ್ಪಷ್ಟವಾಗಿ ಸುಂದರವಾಗಿರೋದು ಅಡಿಗರ ಹ್ಯಾಂಡ್ ರೈಟಿಂಗು.
ಹ್ಮ್
ಹ್ಯಾಂಡ್ ರೈಟಿಂಗ್ ಬಗ್ಗೆನೇ ಒಂದ್ಸಲ ನೀವು ನನ್ ಕೇಳಿದ್ರೆ ಕನ್ನಡದ ಎಲ್ಲ ಸಾಹಿತಿಗಳ ಇದನ್ನು ಹೇಳ್ಬಿಡ್ತೀನಿ ನಾನು, ಕೈ ಬರಹದ ಹಣೆ ಬರ ಏನು ಅಂತ.
ಕೈ ಬರೋದ್ರ ಬಗ್ಗೆ.
ಸರಿ ಆಯಿತು, ಬಂದೆ. ರಾತ್ರಿ ವಿಜಯ ಅವ್ರನ್ನ, ಅವ್ರು ಇದ್ರು ಅವಾಗ ಎಪ್ಪತ್ತೇಳರಲ್ಲಿ, ಲೀಲಾ ಪ್ರೆಸ್ನಲ್ಲಿ ರಾತ್ರೋರಾತ್ರಿ ಕರೆಸಿ ಕೆಲಸಗಾರನ್ನ ಇದೊಂದು ಎಂಟತ್ತು ಪುಟದ್ದು ಏನು ಹೊತ್ತಿಗೆ ಮಾಡಿಸ್ದೆ. ಮಾಡಿಸ್ಬಿಟ್ಟು ಬೆಳಗ್ಗೆ ಎಸ್ ಮೂರ್ತಿಯವರು ಗುಡು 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 ಮೋಟ್ರ್ ಬೈಕಲ್ಲಿ ನಾನು ಕೂತ್ಕೊಂಡು ಹೋಗಿ ಹಂಚಿದ್ದು ಹಂಚಿದ್ದೆ. ಶಂಕರ್ ಮುಖಾಶಿ ಪುಣೇಕರಿಗೆ ಸಿಕ್ತದು, ಕೊಟ್ಟರು. ಇಲ್ಲಿ ಪೈಸಾ ಇಪ್ಪತ್ತೈದು ಪೈಸಾ ಇದಕ್ಕೆ ಹಾಂ ಕೊಟ್ಬಿಟ್ರು, ತಗೊಂಡ್ರು.
ಆಗ ಇಪ್ಪತ್ ಹಾ
ಮಧ್ಯಾಹ್ನದ ಹೊತ್ತಿಗೆ ಏನು ಇಡೀ ಇದ್ರ ಸುತ್ತ ಎಲ್ಲ ಬರ್ಕೊಂಬಂದು ಇವನಿಗೆ ಮೊದಲು ಕನ್ನಡವನ್ನು ಕಲಿಸಬೇಕು ಅಂತ ಬರ್ಕೊಂಬಂದಿದ್ರು ಅವರು, ಶಂಕರ್ ಮುಖೇಶ್ ಪುಣೇಕರ್.
ಹಾ
ಆ ಇದಿತ್ತು ಅವ್ರಿಗೆ ಒಂಥರ ಕೊರೆಯೋರು ಒಂಥರ. ಸರಿ, ನಾನು ಅದನ್ನು ತಗೊಂಡೋಗಿ ಅಡಿಗೆಗೆ ಕೊಟ್ಬಿಟ್ಟೆ. ಕೊಡಬಾರ್ದಾಗಿತ್ತು ಅಂತ ಈಗ ಅನಿಸುತ್ತೆ. ಅವ್ರ ಜುಟ್ಟು ನನ್ನ ಕೈನಲ್ಲಿರೋದು, ಈಗೆಲ್ಲ ವಿಡಿಯೋ ಆಡಿಯೋಗಳೆಲ್ಲ ಮಾಡ್ತಾರಲ್ಲ ಹಂಗೆ.
ಹ್ಮ್
ಅವನಿಗೇನು ಥೂ ಹುಚ್ಚ ಅವನು ಅಂದರು.
ಹಾ
ಹಾಂ ಅಂದರು, ಅವನ್ನ ಅಂತ ಇದು ಮುಖಾಶಿ ಅಂತಂದರೆ ಹುಚ್ಚರು ಅಂತ ಅದೇನೋ ಅರ್ಥ ಇದೆ ಅಂತೆ. ಸರಿ ಆಯಿತು. ಆದರೆ ಅವ್ರ ಪುಸ್ತಕಗಳ ಬಂತಲ್ಲ, ಅದು ಈ ಲೇಖನ ಅಲ್ಲಿ ಸೇರ್ತಲ್ಲ, ಅಲ್ಲೇನು ನನ್ನ ಹೆಸರನ್ನ ಅವರು ನಮೂದಿಸಿಲ್ಲ.
ಯಾಕೆ?
ಅದು ಇದ್ಯಾಕೆ ಅಂತಂದರೆ ಇವನೇನು ದೊಡ್ಡ ಮನುಷ್ಯ ಅಂತ ಹಾಕೋದು, ಅದು ಅವ್ರಿಗೆ ಬೇಕಿಲ್ಲ, ನಾವು ಕೇಳೋಕ್ಕಾಗಲ್ಲ.
ಆದ್ರೆ ಅವತ್ತು ನೀವು ಆ ಕೆಲಸ ಮಾಡದೇ ಇದ್ರೆ ಜನ್ ಅಲ್ಲ, ಜನರಿಗೆ ಮುಟ್ತಾನೆ ಇರ್ಲಿಲ್ವಲ್ಲ,
ದೊಡ್ಡವ್ರ ವಿಷಯ ಹೇಗಿತ್ತು ಅಂದರೆ
ಸ ದೊಡ್ಡವರು ಸಣ್ಣತನ.
ಅಷ್ಟೆ. ಅದೊಂದಾಯಿತು. ಇದು ಎಪ್ಪತ್ತೇಳರಲ್ಲಿ. ಆಮೇಲೆ ನಾನು ಎಪ್ಪತ್ತೊಂಬತ್ತರಲ್ಲಿ ನನ್ನ ಕುವೆಂಪು ಒಲವು ನಿಲುವಿಗೆ ಅವ್ರು ಬಂದಿದ್ದರು. ನಾನು ಅವ್ರನ್ನ ಕರೆದಿರಲಿಲ್ಲ. ವೈ ಎಸ್ ವಿ ದತ್ತ ಕಾರ್ಯಕ್ರಮ ನಿಯೋಜಿಸಿದ್ದದನ್ನು ಅವ್ರು ಬಂದರು, ಬಾಯಿ ಬಂದಂಗೆ ಕುವೆಂಪನ್ನು ಬೈದರು.
ವಯಸ್ವಿ ದತ್ತ
ವೈಯಕ್ತಿಕವಾಗಿ ಚೆನ್ನಾಗಿ ಬೈದ್ರು ಅವ್ರನ್ನ. ನಾನು ಅದಕ್ಕೆ ಜಾಡಿಸಿ ಅಲ್ಲೇ ಉತ್ತರ ಕೊಟ್ಟೆ.
ಹ್ಮ್ ವೇದಿಕೆಯಲ್ಲಿ
ಹೌದು, ವೇದಿಕೆ ಮೇಲೆ ದೇವರಾಜ ಅರಸಿದ್ರು, ಗುರು ರಾಮಸ್ವಾಮಿಂಗರ ಅಧ್ಯಕ್ಷತೆ, ದೇವರಾಜ ಅರಸು ಪುಸ್ತಕ ಬಿಡುಗಡೆ, ವೆಂಕಟ ಸುಬ್ಬಯ್ಯ ಮತ್ತು ಅಡಿಗರು ಮಾತಾಡಿದ್ದು.
ಹಾಂ,
ಅವರೂ ಅಷ್ಟೇ ಕೆಟ್ಟದಾಗಿ ಮಾತಾಡಿದ್ರು ಕುವೆಂಪು ಬಗ್ಗೆ.
ನೀವು ವೇದಿಕೆಯಲ್ಲಿ ಇದ್ರಿ, ವೇದಿಕೆಯಲ್ಲಿ ಇದ್ರಿ.
ಹಾಂ, ವೇದಿಕೆ ಮೇಲೆ ನಾನು ನಾನೇ ಮುಖ್ಯ ಅತಿಥಿ, ನಂದೇ ಬುಕ್ ಅಲ್ವಾ.
ಹಾ, ಹ್ಮ್
ಸೊ ಹೀಗೆ ಆಯ್ತಾ ಬಂತು. ಬಟ್ ಅವ್ರು ಸಾಯೋವರೆಗೂ ನಾನೇನು ಬೇರೆ ಇನ್ನೇನು ಅವ್ರ ಜೊತೆ ಸ್ಪರ್ಧಿಸೋಕ್ಕೆ ಅದೆಲ್ಲೋ ತಿಮಿಂಗಿಲ, ನಾನೆಲ್ಲೋ ಸೊಳ್ಳೆ ಮೀನು, ನನಗೂ ಅವ್ರಿಗೂ ಇದೇ ಇರಲಿಲ್ಲ. ಬಟ್ ಯಾರು ಬಂದರೂ ಕರ್ಕೊಂಡು ಹೋಗುವೆ. ಗಿರಡ್ಡಿ ಬಂದರು ನನ್ನ ಟಿ ವಿ ಎಸ್ ಇತ್ತು, ಅದರಲ್ಲಿ ಕೂರಿಸ್ಕೊಂಡು, ಚಂಪಾ ಬರ್ತಿರ್ಲಿಲ್ಲ, ಅಡಿಗರನ್ನ ಇಷ್ಟಪಡ್ತಿರ್ಲಿಲ್ಲ. ಗಿರಡ್ಡಿ ಹೋಗೋಣ ನಡೀರಿ ಅನ್ನೋರು. ಹಾಗೆ ಯಾರು ಬಂದರೂ ಬೆಂಗಳೂರಿಗೆ ಸಾಹಿತಿಗಳು ಬಂದರೆ ಮಾಡಿದ್ರೆ ಎಲ್ಲೆಲ್ಲಾರು ನಾಲ್ಕು ಜನದ ಹತ್ರಕ್ಕೆ ಹೋಗ್ಬೇಕಲ್ಲ, ಆವಾಗ ಅಡಿಗರ ಮನೆಗೂ ನಾನು ಕರ್ಕೊಂಡು ಹೋಗ್ತಾ ಇದ್ದೆ. ಅದು ಒಂದು ಲಿಂಕ್ ಇತ್ತು, ಅದು ಮುಗಿದಾಯಿತು. ಹಾಗಾಗಿ ಅಡಿಗರಿಗೂ ಅಡಿಗರು ನೋಡಿಲ್ಲ, ಅಡಿಗರ ಬಗ್ಗೆ ಗೊತ್ತಿಲ್ಲ ಅನ್ನೋವನು ಪರಮ ಮೂರ್ಖ. ಆಮೇಲೆ ಇನ್ನೂ ಒಂದು ಇಲ್ಲೇ ಜ್ಞಾಪಕ ಬಂತು ಹೇಳ್ತೀನಿ. ಅವ್ರ ಮಗ ಯಾವುದೋ ದೊಡ್ಡ ಹುದ್ದೆನಲ್ಲಿರಬೇಕು, ಒಂದು ತೋಟ ಮಾಡಿದ್ರು. ನನ್ನನ್ನು ಕೇಳ್ಕೊಂಡಿದ್ರು ಅವರು, ಏನು ನೀನು ನಿನ್ನ ಸಂಸಾರ ಅಲ್ಲಿರಕ್ಕೆ ಸಾಧ್ಯವಾ ಅಂತ ಅಡಿಗರು ಕೇಳಿದ್ರು. ಅಷ್ಟು ವಿಶ್ವಾಸ ಗಳಿಸಿದ್ನ ನಾನು?
ಹಾ,
ಇಲ್ಲ ಸರ್, ನಮ್ಮ ತಂದೆ ತಾಯಿ ಎಲ್ಲ ಇದ್ದಾರೆ, ಬೆಂಗಳೂರು ಬಿಟ್ಟು ನಾನು ದೂರ ಹೋಗೋಕ್ಕಾಗಲ್ಲ, ಬೆಂಗಳೂರಿನಲ್ಲೇ ಇರಬೇಕು, ಬೇಕಾದ್ರೆ ನಾನು ಹೋಗಿ ಬಂದು ಮಾಡ್ತೀನಿ ಅಂದರೆ. ಇಲ್ಲ, ಹೋಗಿ ಬಂದು ಮಾಡೋಕ್ಕಾಗಲ್ಲ, ನೀನು ಅಲ್ಲೇ ಸಂಸಾರ ಸಮೇತ ಇದ್ದರೆ ನಿನಗೆ ಅದನ್ನು ವಹಿಸ್ಕೊಡ್ತೀವಿ ಎಂದು. ಅದಾಗಲಿಲ್ಲ. ತೋಟದ ಇದನ್ನು ನನಗೆ ಇದು ಮಾಡಬೇಕು ಅಂತಿತ್ತು. ಇದಾಯ್ತಾ. ಇನ್ನು ಈಗ ಇವೆಲ್ಲ ನೆನಪುಗಳು ಕೆದಕಿದೆ ಬರ್ತದೆ. ಅಡಿಗರ ಬಗ್ಗೆ ಮಾತಾಡ್ತಾ ಇಲ್ಲ ನಾವು, ಅಡಿಗರಿಗೂ ನನಗೂ ಇರುವ ಸಂಬಂಧದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನದು, ಕೊನೆಗೆ ಗೋಪ ಇವರು ಸುಮತೀಂದ್ರ ನಾಡಿಗ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಅಡಿಗರ ಸಮಗ್ರ ಸಾಹಿತ್ಯವನ್ನು ತಂದಾಗ ತರುವಾಗ ನನ್ನ ನೆರವು ಬೇಕಾಯ್ತಲ್ಲ, ಎಲ್ಲ ವಾಲ್ಯೂಮಲ್ಲೂ ನನ್ನ ಹೆಸರು ಹಾಕಿದಾರಲ್ಲ, ಆಗ ಇವನು ಎಲ್ಲೋ ಹೋಗಿದ್ದ, ಅಡಿಗರನ್ನು ನೀನು ನೋಡಿದ್ದೀಯೋ, ಬೇಂದ್ರೆಯನ್ನು ನೀನು ನೋಡಿದ್ದೀಯೋ ಅಂತ ಅವನು ಯಾವನೋ ಬರ್ಕೊಂಡಿದ್ದಾನಲ್ಲ, ಸ್ವಲ್ಪ ಬಂದು ಮುಖ ತೋರ್ಸಪ್ಪ ಎಲ್ಲಾದರೂ, ನೀನು ಯಾರು ಅಂತ ಗೊತ್ತಾಗ್ಬಿಡುತ್ತೆ, ನೀನು ಏನು ಮಾಡಿದ್ಯಾ ಅಡಿಗರಿಗೆ ಬೇಂದ್ರೆಯವರಿಗೆ ಅಂದರೆ ನಾನು ಆವಾಗ ಏನು ಬೇಕಾದ್ರೂ ಹೇಳ್ಬೋದು. ಆ ಎಲ್ಲ ಪುಸ್ತಕದಲ್ಲೂ ಸಂಸ್ಕೃತಿ ಇಲಾಖೆ ಎಲ್ಲ ಪುಸ್ತಕದಲ್ಲೂ ನನ್ನ ಹೆಸರಿದೆ, ಯಾಕೆಂದರೆ ಪುಸ್ತಕಗಳು ಕೊಟ್ಟಿದ್ದೆ. ಹಾಗಾಗಿ ನನ್ನ ನೆರವನ್ನು ಎಲ್ಲರೂ ಪಡ್ಕೊಂಡಿದ್ದಾರೆ. ಆದರೆ ಅವರೆಲ್ಲರೂ ಕೃ ಕೃತಜ್ಞರು.
ಮರ್ತಿದ್ದಾರೆ.
ಹೇಳೋದು ಯಾಕೆ ಹೇಳಬಾರ್ದು ಅನ್ನೋ ಹಾಗೇನೆ ಎಲ್ಲರೂ ಮಾಡ್ಕೊಂಬಂದಿದ್ದಾರೆ. ಅದಕ್ಕೆ ಅವ್ರ ಹೊಣೆ ಹೊತ್ತು ನಾನಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ನಾನೇ, ಅವರವರೇ. ನಾನು ನನಗೂ ವಯಸ್ಸಾಯ್ತಲ್ಲ, ನೀವು ನಾನು ಮೂವತ್ತು ವಯಸ್ಸಿನಲ್ಲಿ, ನಲವತ್ತನೇ ವಯಸ್ಸಿನಲ್ಲಿ, ಎಪ್ಪ ಅರುವತ್ತರಲ್ಲಿ ಹೇಗಿದ್ನೋ ನಂಗೆ ಗೊತ್ತಿಲ್ಲ. ಇವಾಗ ಎಪ್ಪತ್ನಾಲ್ಕು, ಇನ್ನೇನು ಹಂಗೆ ನನಗೆ ಅರಳೋ ಮರಳೋ ಬಂದ್ಮೇಲೆ ಮಾತಾಡಬೇಕಾ? ಈಗೆಲ್ಲವೂ ಸ್ಫುಟವಾಗಿದೆ, ಸ್ಪಷ್ಟವಾಗಿದೆ, ಖಚಿತವಾಗಿದೆ. ನಾನು ಹೇಳೋದೆಲ್ಲವೂ ಸತ್ಯವೇ.
ಯಾವುದನ್ನು ಸುಳ್ಳು ಹೇಳಿಲ್ಲ ಮತ್ತು ಅದರಿಂದ ನನಗೆ ಯಾವ ಲಾಭವೂ ಇಲ್ಲ. ಇಷ್ಟ ಆಯ್ತಾ? ಕೊನೆಗೆ ಇದು ಮುಗೀತು. ಇದನ್ನು ಹೊತ್ತು ನಾನೇ ಮಾಡಿದ್ದೆ, ನಾನೇ ಮಾರಿದೆ, ಎಲ್ಲ ಆಯಿತು. ಈ ಕೊನೆ ಎರಡು ಪುಸ್ತಕಗಳೇನು ಅಂದರೆ, ಇದುವರೆಗೆ ನನ್ನ ಪುಸ್ತಕ ಮನೆಯ ಕುರಿತು ಏನೇನು ಬಂದಿದೆ ಅದನ್ನು ನಮ್ಮ ಸಿ ವಿ ಜಿ ಚಂದ್ರು ಅವರು ಎರಡು ಸಾವಿರ ಹತ್ತರಲ್ಲಿ ಒಂದು ಪುಸ್ತಕ ಮನೆ ದಂತಕಥೆ ಅಂತ ಒಂದು ಇದನ್ನು ಮಾಡಿದ್ದಾರೆ. ಇದರಲ್ಲಿ ಇದುವರೆಗೆ ನನ್ನ ಬಗ್ಗೆ ಯಾರ್ಯಾರು ಪುಸ್ತಕ ಮನೆ ಬಗ್ಗೆ ಲೇಖನ ಬರೆದಿದ್ದಾರೆ, ಪತ್ರಿಕೆಗಳಲ್ಲಿ ಇಂಗ್ಲೀಷು, ತೆಲುಗು, ಯಾವ್ಯಾವ ಭಾಷೆಗಳಲ್ಲಿ ಬರೆದಿದ್ದಾರೆ ಅದನ್ನು ಹಾಗಾಗೇ ಹಾಕಿದ್ದೀನಿ. ವಿಶೇಷ ಏನು ಅಂದರೆ, ಈ ದಲಿತರು ನಮ್ಮಿಬ್ಬರನ್ನು ಬ್ರಾಹ್ಮಣವಾದಿಗಳು, ಮನುವಾದಿಗಳು, ಹಾಳು ಮೂಳು ಏನೇನೋ ಇದೆಯಾ ಎಲ್ಲ ಅದು ಜಪ ಮಾಡ್ತವೆ ಮುಂದೆ ಕೂತ್ಕೊಂಡು, ಅದು ಬಿಟ್ಟು ಇನ್ನೇನು ಅವ್ರಿಗೆ ಗೊತ್ತಿಲ್ಲ. ನಾವು ಬ್ರಾಹ್ಮಣರು ಗಾಯತ್ರಿ ಮಂತ್ರ ಹೇಳ್ದಂಗೆ ಆ ಗಾಯತ್ರಿ ಮಂತ್ರ ವಿಶ್ವಾಮಿತ್ರ, ಅವನು ಯಾವನು ಶೂದ್ರ ಅದನ್ನ ಮಾಡಿರೋದು. ನಾವು ಅದನ್ನ ಓಂ ಭೂರ್ಭುವಸ್ವ ತತ್ವವಿತುವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಅಂತ ಹೇಳ್ತೀವಿ. ಅದನ್ನ ಕಂಡಿಡಿದವನು ವಿಶ್ವಾಮಿತ್ರ. ಆಮೇಲೆ ಅದಕ್ಕೂ ಏನಂತಾರೆ ಅಂದ್ರೆ, ಈ ಮುಕುಂದರಾಜು ಅನ್ನುವಂಥ ಒಬ್ಬ, ಕೆಟ್ಟದಾಗಿ ಮಾತಾಡಬಾರ್ದು ನಾನು, ಸಾಹಿತ್ಯ ಅಕಾಡೆಮಿ ಚೇರ್ಮನ್ ಆಗಿದ್ದಾನೆ ಅವನು, ನಾವು ಎಲ್ಲ ಮಾಡಿದ್ ನಾವು, ಅದು ಬ್ರಾಹ್ಮಣರು ಸ್ವತ್ತು ಮಾಡ್ಕೊಂಡಿದ್ದಾರೆ ಅಂದ್ರೆ ಏನು ಕಂಕಲ್ಲಿ ಇಟ್ಕೊಂಡ್ಬಂದ್ಬಿಟ್ಟಿದೀವ ಇವ್ರ ಮನೆ ನುಗ್ಗೆ. ಹಾಗೆ ವಚನ ಸಾಹಿತ್ಯ ಏನಾಯ್ತು? ಭಾಗವಾಳ ಕಟ್ಟಿ ಅವ್ರಿಗೆ ಹೆಂಗ್ ಸಿಗ್ತದೋ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ನೀನೇನ್ ಮಾಡ್ತಿದ್ದೆ? ಲಿಂಗಾಯತರು ಏನ್ ಮಾಡ್ತೀನಿ ತಿಂತಾ ಇದ್ರ? ಎಲ್ಲ ಬ್ರಾಹ್ಮಣರೇ ಹೊಡ್ಕೊಂಡು ಹೋದ್ರು, ಬ್ರಾಹ್ಮಣರೇ ಹೊಡ್ಕೊಂಡು ಎಷ್ಟು ದಿನ ಹಂಗ್ ಮಾಡ್ತೀರಿ? ನಿಮ್ಗೆ ಎಷ್ಟು ಜನ ಹೆಂಡ್ತೀರು? ಅದ್ರಲ್ಲಿ ಬ್ರಾಹ್ಮಣರು ಇಲ್ವಾ? ನೀವೆಲ್ಲ ಮದುವೆ ಆಗಿರೋದು ಬ್ರಾಹ್ಮಣರನ್ನಲ್ವಾ? ಹರಾಜಿಗೆ ಹಾಕ್ಬಿಡ್ತೀನಿ ಮಾರ್ಕೆಟಲ್ಲಿ. ಹಿಂದೆ ಅದು ಯಾವುದೋ ಗ್ರೀಕ್ನಲ್ಲಿ, ಇಂಗ್ಲೆಂಡ್ನಲ್ಲಿ ಸರ್ಕಲ್ನಲ್ಲಿ ಡಬ್ಬ ಇಟ್ಕೊಂಡು ಇನ್ನೊಂದು ಇಟ್ಕೊಂಡು ಭಾಷಣ ಮಾಡ್ತಾ ಇದ್ರಂತೆ. ಆ ಸ್ಥಿತಿ ನನ್ನನ್ನು ತರಬಾರ್ದು. ಅವನು ಯಾವನು ಮೆಂಟಲ್ ಮೆಂಟಲ್ ಅಂತಾನ, ಮೆಂಟಲ್ ಆಗಿಯೇ ಸತ್ಯ ಹೇಳೋದಕ್ಕೆ ಸಾಕ್ರೇಟಿಸ್ ಥರ ಅವತಾರ ಎತ್ತಿದ್ದೀನಿ ಕರ್ನಾಟಕದಲ್ಲಿ ನಾನು. ಸತ್ಯ ಹೇಳೇ ಸಾಯೋದು, ನನಗಿನ್ನೇನೂ ಬೇಕಿಲ್ಲ, ನನಗೆ ಸತ್ಯ ಹೇಳಕ್ ಬಿಡಿ, ನಾವು ಹೇಳ್ತೀನಿ. ನೋಡಿ, ಈ ಬುಕ್ಕನ್ನು ಯಾರಿಗೆ ಅರ್ಪಣೆ ಮಾಡಿದ್ದೀನಿ? ಬ್ರಾಹ್ಮಣರಿಗೆ ಸವಾಲಾದ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬ್ರಾಹ್ಮಣರಿಗೆ ಆದರ್ಶವಾದ ಆಶುತೋಷ್ ಮುಖರ್ಜಿ ಅವರಿಗೆ, ಜನಸಂಘದ ಅಧ್ಯಕ್ಷರು ಅಥವಾ ಜನಸಂಘ ಕಟ್ಟಿದಂತಹ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ತಂದೆ ಆಶುತೋಷ್ ಮುಖರ್ಜಿ ಅವರು. ಸಂಸ್ಕೃತಿ, ಅದರಲ್ಲಿ ಪುಸ್ತಕ ಸಂಸ್ಕೃತಿ ಅನ್ನೋದನ್ನ ಸ್ಥಾಪಿಸಿದವರು ಈ ದೇಶದಲ್ಲಿ ಆಶುತೋಷ್ ಮುಖರ್ಜಿಯವರು. ಗಾಂಧಿ ಅಲ್ಲ, ನೆಹರಲ್ಲ, ಸಾವರ್ಕರ್ ಅಲ್ಲ, ಇನ್ನೊಬ್ಬರಲ್ಲ, ಅವ್ರು ಅವ್ರವ್ರ ಕೆಲಸ ಅವ್ರು ಮಾಡ್ತಾ ಇದ್ರು. ಅವ್ರು ಯಾಕೆ ಮಾಡ್ಲಿಲ್ಲ ಅಂತ ನಾನು ಕೇಳಲ್ಲ. ಆ ಕೆಲಸ ಮಾಡಿದವರು ಆಶುತೋಷ್ ಮುಖರ್ಜಿಯವರು. ಭಾರತ ದೇಶದ ಮೊಟ್ಟ ಮೊದಲನೆಯ ದೇಶೀಯ ವೈಸ್ ಚಾನ್ಸಲರ್, ಕಲ್ಕತ್ತಾ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಆಶುತೋಷ್ ಮುಖರ್ಜಿ
ಶ್ಯಾಮ್ ಪ್ರಕಾಶ್ ಮುಖರ್ಜಿ ಅವರ ತಂದೆ.
ತಂದೆ. ಆಮೇಲೆ ಸ್ವಾಮಿ ವಿವೇಕಾನಂದರ ಬೆಂಚ್ ಮೆಟ್ಟು.
ಓ
ಹೌದು, ನೀವು ಸ್ವಾಮಿ ವಿವೇಕಾನಂದ ನೀವು ಆರಾಧಿಸಿ, ನಾನು ಆರು ಆಶುತೋಷ್ ಮುಖರ್ಜಿನ ನಾನು ಆರಾಧಿಸ್ತೀನಿ. ಅವನಿಗೆ ಹೇಳ್ಬೇಕು ಆ ಸೂಲಿ ಬೆಲೆ ಅನ್ನೋನಿಗೆ, ನಿಂಗೆ ಆ ಕಾಲದ ಚರಿತ್ರೆಯ ಕತೆ ಗೊತ್ತಾ? ಬರೀ ವಿವೇಕಾನಂದ ಬರೀ ವಿವೇಕಾನಂದ ಅಂದ್ರೆ ನಾನು ಎಲ್ಲರನ್ನೂ ಸನ್ಯಾಸಿಗಳಾಗಿ ಅಂತ ಹೇಳಕ್ಕೆ ಹುಟ್ಟಿಲ್ಲ ನಾನು.
ಸುಸಂಸ್ಕೃತರಾಗಿ ಸುಸಂಸ್ಕೃತರಾಗಿ ಜನ ಬದುಕಬೇಕು ಅಂತ ಹೇಳುವಂಥವ್ನು ನಾನು, ಗೊತ್ತಾಯ್ತಾ? ಹಾಗಿದ್ದಾಗ ಇದೇ ಆಶುತೋಷ್ ಮುಖರ್ಜಿಯವರು ಈ ಭಾರತ ದೇಶದ ದೇಶೀಯ ಮೊಟ್ಟ ಮೊದಲನೇ ಚೀಫ್ ಜಸ್ಟಿಸ್, ಮೈಸೂರಿನ ಮೊಟ್ಟ ಮೊದಲನೇ ಘಟಿಕೋತ್ಸವ ಭಾಷಣ ಮಾಡಿರೋದು ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರವರ ಬೇಡಿಕೆಗೆ, ಕರೆಗೆ, ಆಹ್ವಾನಕ್ಕೆ ಮಣಿದು ಬಂದವರು ಆಶುತೋಷ್ ಮುಖರ್ಜಿ.
ವಾ,
ಇಷ್ಟು ಹಿನ್ನೆಲೆ ಇದೆ ಅವ್ರ ಬಗ್ಗೆ ನಾನು ಬರೆದಿದ್ದೀನಿ. ಯಾರಾದರೂ ಒಬ್ಬರಾದ್ರೂ ಒಂದು ಆಶುತೋಷ್ ಮುಖರ್ಜಿ ಬಗ್ಗೆ ಮಾತಾಡಿ ಅಂತ ಯಾವ ಯೂನಿವರ್ಸಿಟಿಯವರು ನನ್ನನ್ನೇನು ಕರೆದಿಲ್ಲ, ಕರೆಯೋದೂ ಇಲ್ಲ. ಈ ದಲಿತರಂತೂ ಸುಮ್ಮನೆ ಮಾರ್ಕೆಟಿಂಗ್ ಮಾಡ್ಕೋತಾ ಇದ್ದಾರೆ ಬಾಬಾ ಸಾಹೇಬ್ರನ್ನ, ಅದು ಮಾಡ್ಕೊಂಡು ಹೋಗ್ಲಿ. ನನ್ನ ಕೆಲಸ ನಾನು ಇಲ್ಲಿ ಮಾಡಿದ್ದೀನಿ, ಇದು ಆಯಿತು. ನನ್ನ ಬಗ್ಗೆ ಹಾಗಿದ್ರೆ ನನ್ನ ಬಗ್ಗೆ ಯಾರು ಬರ್ದೇ ಇಲ್ವಾ, ಏನು ಮಾತೇ ಆಡ್ಲಿಲ್ವಾ ಅಂದರೆ ದಂಡಿಯಾಗಿ ನನ್ನ ಬಗ್ಗೆ ಬರ್ದಿರೋದು ಈ ಸಂಕಲನದಲ್ಲಿ ಒಂದು ಕಡೆ ಬಂದಿದೆ ನೋಡಿ. ಇದರಲ್ಲಿ ಯಾರ್ಯಾರು ಬರ್ದಿಯಾರೋ ಸುಮ್ಮನೆ ನಾಲ್ಕು ಹೆಸರು ಹೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. Bargur Ramachandrappa, Mallepuram Venkatesh, Chaduranga, Raghavendra Kasanis, K G Nagarajappa, Chandrashekhara Patil, B Gangadharamurthy, Desh Kulkarni, R V Bhandari, ಪರ್ಯಾಯ ಸಂಸ್ಕೃತಿ ಪುನರ್ಮೌಲ್ಯೀಕರಣ ಅಂತ ನನ್ನ ಬಗ್ಗೆ ಲೇಖನ ಬರೆದಿದ್ದಾರೆ, ಗೊತ್ತಾಯ್ತಾ? ಆಮೇಲೆ O L Nagabhushana Swamy, ಹಾಂ, R K Manipal, Venugopal Sharma, Chidananda Murthy, Ramshri Mugali, Subray Chokkadi, Shankar Mukashi Punekar, L S Sheshagiri Rao, Siddaiah ಪುರಾಣಿಕರು, N Lakshminarayana, Lankesh, Channabasappa, Shivarudrappa, ಯಾರೀ ಬಿಟ್ಟಿದ್ದಾರೆ?
ಇದು ಯಾವ ಸಂದರ್ಭದಲ್ಲಿ ಬಂತು?
ಪ್ರಜಾ ಸಾಹಿತ್ಯ ಶತಮಾನ ಪ್ರತಿಕ್ರಿಯೆ ಅಂತ ಹೇಳಿ ಅದೇ ಟೈಮ್ನಲ್ಲಿ ನಮ್ಮ ಪಾಪ ಚಂದ್ರು, ಸಿ ವಿ ಜಿ ಚಂದ್ರು, ಹಾಂ, ನಾನು ಒಂದು ಏನೋ ಎರಡು ಸಾವಿರದ ಒಂಬತ್ತರಲ್ಲಿ ಬಂದಿದೆ, ಒಂದು ಸ್ಥಾನಮಾನಕ್ಕೆ ಬರಬೇಕು ಅಂತ ಅವನು ಆಸೆ ಪಟ್ಕೊಂಡು ಈ ಕೆಲಸ ಮಾಡಿ. ಇದೆಲ್ಲ ಏನೂ ನೋಡ್ದೇನೆ ಇವ ಯಾರವ ಇವ ಯಾರವ ಅಂತಂದ್ರೆ ನಾನು ಏನು ಹೇಳ್ಬೋದು?
ಇವ ಹಾರವ, ಇವ ಹಾರವ, ಇವ ಹಾರವ.
<laughs> ಆದ್ರಿಂದ ಆಯಿತು, ಇವ್ಯಾವು ಯಾರಿಗೋಸ್ಕರನೂ ಮಾಡಿದ್ದಲ್ಲ. ನಮ್ಮ ಶಕ್ತಿ, ಸಾಮರ್ಥ್ಯ, ಯೋಗ್ಯತೆ ಇತಿಮಿತಿಯಲ್ಲಿ ನಾವು ಮಾಡಿದ್ದೀವಿ. ನಾವೇ ಮಾಡಿರೋದಂತಲ್ಲ, ನಾನು ಮಾಡೋ ಸಾಧ್ಯ ಏನೇನಿತ್ತು ಆ ದಾರಿಯನ್ನು ತೆರೆದಿದ್ದೇನೆ, ಗೊತ್ತಾಯ್ತು. ಅದನ್ನು ಅನುಸರಿಸ್ಬೋದು, ಏನಾದ್ರು ಮಾಡ್ಕೊಂಡು. ಆದರೆ ಮಾಡಿರುವ ಕೆ ಕೆಲಸವನ್ನು ವೇದದಲ್ಲಿ ಹೇಳುವ ಹಾಗೆ ಕೃತೋಸ್ಮರ ಕೃತಂ ಸ್ಮರ, ಮಾಡಿದ್ದನ್ನು ನೆನಿ, ಮಾಡಿದವರನ್ನು ನೆನಿ ಅಂತ ನೀವು ಈ ನೆಲದ್ದೇ ಆದಂತಹ ಒಂದು ಇದದು ಸತ್ಯವಾಕ್ಯ, ಸತ್ಯವಾಕ್ಯಕ್ಕೆ ನೀವು ಕಟ್ಟಿಬಿದ್ದಿದ್ರೆ ನಾನು ನಾನು ನಿಮಗೆ ಶರಣು, ಇಲ್ಲ ಅಂದರೆ ನಿಮ್ಮ ದಾರಿ ನಿಮಗೆ, ನಮ್ಮ ದಾರಿ ನನಗೆ. ನಮಸ್ಕಾರ.
ಪ್ರಿಯರೇ, ಇಲ್ಲಿಯವರೆಗೆ ಬಹಳ ಸುದೀರ್ಘವಾಗಿ ಈ ನಾಡು ನುಡಿ ಸಂಸ್ಕೃತಿ ಸಾಹಿತ್ಯ ಸಾರಸ್ವತ ಲೋಕ, ಅಲ್ಲಿಯ ತನ್ನ ಒಡನಾಟ, ತನ್ನ ಪಯಣ ಪಯಣ ಅದರ ಜೊತೆಗೆ ಒಂದು ಪರ್ಯಾಯವಾದಂಥ ಸಾಂಸ್ಕೃತಿಕ ಹೆಜ್ಜೆ ಗುರುತುಗಳನ್ನು ಕಟ್ಟಿದ್ದು, ಇವೆಲ್ಲವನ್ನ ನೀವು ಸೋದಾಹರಣವಾಗಿ ನೋಡಿದ್ರಿ. ನಾನು ಒಂದು ನಿಮ್ಮ ಹತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನು ಅಂತಂದ್ರೆ, ಹರಿಹರಪ್ರಿಯ ಅವರ ಸಂದರ್ಶನ ಬಂದಾಗೆಲ್ಲ ನೀವು ಅವರಿಗೆ ಅವರ ವಿಕಾರಗಳನ್ನ ಮತ್ತು ಇತ್ಯಾದಿಗಳನ್ನಷ್ಟೇ ನಿಮ್ಮ ಪ್ರತಿಕ್ರಿಯೆಯಲ್ಲಿ ದಾಖಲಿಸುವ ಧಾವಂತವನ್ನು ಮಾಡ್ತೀರಿ. ಆದರೆ ಅವರ ಒಳಗು, ಅವರ ಒಡಲು, ಅವರ ಕೆಲಸ, ಅವರ ಒಳಗಡೆ ತಣ್ಣಗೆ ಕುದೀತಾ ಇರುವಂಥ ಅಗ್ನಿದಿವ್ಯ, ಇವನ್ನೆಲ್ಲ ಗಮನಿಸಬೇಕು. ಯಾವೊಬ್ಬ ವ್ಯಕ್ತಿಯು ನಾನು ಅಂತ ಹೇಳ್ಕೊಂಡು ಮಾತಾಡುವಾಗ ಅದಕ್ಕೆ ಒಂದು ಸರಿಯಾದಂಥ ಕೃಷಿಯ ಹಿನ್ನೆಲೆ ಮತ್ತು ಸಿದ್ಧತೆ ಇಲ್ಲದೆ ಇದ್ರೆ, ಅಥವಾ ಚಾರಿತ್ರಿಕವಾಗಿ ತನ್ನನ್ನು ತಾನು ತೊಡಗಿಸಿಕೊಂಡು ಇಡೀ ಚರಿತ್ರೆಗೆ ಆಹಾರವಾಗುವ ರೀತಿಯಲ್ಲಿ ತಾನು ಬದುಕಿದ ಒಂದು ದಾಖಲೆ ಇಲ್ಲದೆ ಇದ್ರೆ ಯಾರೂ ಹರಿಹರ ಪ್ರಿಯರಾಗಿ ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಧ್ವನಿಯ ಹಿಂದೆ ಒಂದು ಸ ಇದಿದೆ, ಕೃತುಶಕ್ತಿ ಇದೆ, ಆ ಧ್ವನಿಯ ಹಿಂದೆ ಒಂದು ಕೃಷಿ ಇದೆ. ಹಾಗಾಗಿ ನಾನು ಮತ್ತೆ ಮತ್ತೆ ಅವರನ್ನ ಮಾತಾಡಿಸ್ತಾ ಇರೋ ಉದ್ದೇಶವೇ, ಅವರ ಮಾತು ಒಂದು ಚರಿತ್ರೆಯ ಭಾಗವಾಗಿದೆ ಮತ್ತು ಒಂದು ಪರ್ಯಾಯ ಚರಿತ್ರೆಯನ್ನು ಸಂಸ್ಕೃತಿಯನ್ನು ಅದು ಕಟ್ಟುವ ಶಕ್ತಿಯನ್ನು ಹೊಂದಿದೆ. ಹಾಗಾಗಿ ನಾನು ಮತ್ತೆ ಮತ್ತೆ ಅವರ ಮನೆ ಬಾಗಿಲಿಗೆ ಬರ್ತೇನೆ, ಮನಸ್ಸಿನ ಬಾಗಿಲಿಗೆ ಬರ್ತೇನೆ. ಅವರನ್ನ ಮತ್ತೆ ಮತ್ತೆ ಅವರ ಕೆಲವು ಅಸೌಖ್ಯ ಮತ್ತು ಅವರ ಕೆಲವು ತೊಂದರೆ ತಾಪತ್ರಯಗಳ ಮಧ್ಯೆಯೂ ಬಿಡುವು ಮಾಡಿಕೊಂಡು ಅವರನ್ನ ಮಾತಾಡಿಸುವ ಶ್ರಮವನ್ನು ವಹಿಸ್ತೇನೆ. ಯಾಕೆಂತಂದ್ರೆ ಇವತ್ತಿನ ಕಾಲದಲ್ಲಿ ಸಾಹಿತ್ಯ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಅಥವಾ ನಮ್ಮ ಒಂದು ಇಡೀ ಸಾರಸ್ವತ ಲೋಕದ ಹಿಂದನ್ನು ಮುಂದನ್ನು ಮಧ್ಯವನ್ನು ಕ್ರೋಢೀಕರಿಸಿ ಧ್ರುವೀಕರಿಸಿ ಮಾತಾಡುವ ಯಾವ ವ್ಯಕ್ತಿಯೂ ನಮಗೆ ಸಿಗುವುದಿಲ್ಲ. ಆ ಥರದ ಒಂದು ಜ್ಞಾನದ ಹಿನ್ನೆಲೆಯೂ ಇಲ್ಲ, ಕೆಲಸದ ಹಿನ್ನೆಲೆಯೂ ಇಲ್ಲ, ಆ ಥರದ ಒಂದು ಶ್ರಮ ಸಂಸ್ಕೃತಿಯ ಹಿನ್ನೆಲೆಯೂ ಇಲ್ಲ, ಮತ್ತೆ ಸೃಜನಾತ್ಮಕವಾದ ಹರಿವೂ ಇಲ್ಲ. ಅದನ್ನ ಬಹಳ ಅಧಿಕೃತವಾಗಿ ಮತ್ತು ಹೆಮ್ಮೆಯಿಂದ ನಾನು ಹೇಳಬಲ್ಲೆ, ಹರಿಹರ ಪ್ರಿಯವರ ಹಾಗೆ ನಿಮಗೆ ದಾಖಲೆಯನ್ನ ಕೊಟ್ಟು ಮಾತಾಡುವ ಒಂದು ಶಕ್ತಿ ಆಗ್ಬೋದು, ಸ್ಮೃತಿ ಆಗ್ಬೋದು ಇನ್ನೊಬ್ಬರಲ್ಲಿಲ್ಲ. ಅದನ್ನ ಗಮನಿಸಿ. ಯಾವುದೇ ಪ್ರಶ್ನೆ ಇದ್ರು ಇಲ್ಲಿ ಕಮೆಂಟಲ್ಲಿ ನೀವು ದಾಖಲಿಸಿ, ಮತ್ತೆ ನಾವು ಬರ್ತೇವೆ, ಮತ್ತೆ ಹರಿಹರ ಪ್ರಿಯರನ್ನು ನಿಮ್ಮೆದುರು ತಂದು ನಿಲ್ಲಿಸ್ತೇನೆ. ನಾವು ಹಿಂದೆ ಹೇಳಿದಾಗೆ ಚಳುವಳಿಗಳ ಬಗ್ಗೆ ಮಾತಾಡಬೇಕು, ಇನ್ನಿತರ ಬಹಳಷ್ಟು ವಿಷಯಗಳಿದೆ. ಅದ್ರ ಬಗ್ಗೆ ಮಾತಾಡುವಾಗ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರಿಸುವ, ದಾಖಲಾರ್ಹವಾಗಿ ಉತ್ತರಿಸುವ ತಾಕತ್ತು ಇದೆ. ಅದರ ಧ್ವನಿಬದ್ಧತೆಯೂ ಇದೆ, ಸ್ಮೃತಿಬದ್ಧತೆಯೂ ಇದೆ. ಹಾಗಾಗಿ ಹುಟ್ಟು ಹುಡುಗಾಟಿಗೆ ಆಗಲಿ, ನಮ್ಮಿಬ್ಬರನ್ನ ಯಾವ್ಯಾವುದೋ ರೀತಿಯ ದೂಷಣೆ ಮಾಡೋದಾಗ್ಲಿ, ಇದರಿಂದ ನೀವು ಏನನ್ನೂ ಸಾಧಿಸ್ಲಾರ್ರಿ. ಮತ್ತು ಒಂದು ನೆನಪಿಡಿ, ನೀವು ನನ್ನನ್ನು ಬೋಳ ಅಂತ ಹೇಳಿ, ಬ್ರಾಹ್ಮಣ ಅಂತೇಳಿ, ಮನು ಅಂತೇಳಿ, ಅವರನ್ನು ಹಾ ಹೇಳಿ, ನಾವಿದಕ್ಕೆಲ್ಲ don't care. ನೋಡಿ, ಹೀಗೆ ಹೀಗೆ ಮಾಡಿ ಬಿಸಾಡ್ತೇವೆ. ಯಾಕೆ ಗೊತ್ತಾ? ನಾವು ಏನ್ ಮಾಡ್ತಾ ಇದ್ದೇವೆ ಈ ನೆಲಕ್ಕೆ, ಈ ಸಂಸ್ಕೃತಿಗೆ, ಈ ಸಾರಸ್ವತ ಲೋಕಕ್ಕೆ ಯಾವ ರೀತಿಯ ಕೊಡುಗೆಯನ್ನ ನಾನು ಹರಿಹರ ಪ್ರಿಯರ ಮಾತುಗಳ ಮೂಲಕ ಒಂದು ಪೋಣಿಸ್ತಾ ಇದ್ದೇನೆ ಅನ್ನುವಂಥ ಒಂದು ಪಕ್ಕ ನನಗೆ ಅದರ ಜ್ಞಾನ ಇದೆ. ನಾವು ಮುಟ್ಟುವ ಗುರಿಯ ನೆಲೆಯ ಒಂದು ಬದ್ಧತೆ ಇದೆ. ಹಾಗಾಗಿ we don't care. ನಿಮಗೆ ಸರಿಯಾದ ತಾಕತ್ತಿದ್ರೆ ಸಂವಾದಕ್ಕೆ ಬನ್ನಿ, ಸರಿಯಾದ ತಾಕತ್ತಿದ್ರೆ ಚರ್ಚೆಗೆ ಬನ್ನಿ. We are ready to publish. ನಿಮ್ಮನ್ನ ಅನ್ಎಡಿಟೆಡ್ ಆಗಿ, ಯಾವುದೇ ರೀತಿಯ ಎಡಿಟ್ ಇಲ್ದೇನೆ ನಾನು ಪಬ್ಲಿಷ್ ಮಾಡ್ಲಿಕ್ಕೆ ಸಿದ್ಧವಾಗಿದ್ದೇನೆ. ಅದಕ್ಕೆ ಹರಿಹರ ಪ್ರಿಯರು ಬದ್ಧರಾಗಿದ್ದಾರೆ. ಆ ನೆಲೆಯಲ್ಲಿ ಈ ತರದ ಒಂದು ಸಂವಾದವನ್ನ, ಚರ್ಚೆಯನ್ನ, ಅಥವಾ ಒಂದು ಸಾರಸ್ವತ ಲೋಕದ ಒಂದು ಆ ಗಣಿಯಂತೇನಿದೆಯಲ್ಲ ಅದನ್ನ ಕೆದಕಿ ಬೆದಕಿ ಅದರ ಇಡೀಯದಾದಂಥ ಚರಿತ್ರೆಯ ಮಜಲುಗಳನ್ನ ನಿಮ್ಮೆದುರು ಕೊಡುವ ಕೆಲಸವನ್ನ ಮಾಡ್ತಾ ಇದ್ದೇನೆ. ಇದು ಕಾಲವನ್ನು ಕಟ್ಟುವ ಮತ್ತು ಭವಿಷ್ಯದಲ್ಲಿ ದಾಖಲಾಗುವ ಮಾತುಗಳೇ ಹೊರತು ಯಾವುದೇ ಪುಂಗಿನಾದ ಅಲ್ಲ. ನೆನಪಿಡಿ ಸರ್. ನಮಸ್ತೆ.
ನಮಸ್ಕಾರ, ಸಂತೋಷ ಆಯಿತು.